ಅಲ್ಲಿ ಮುಚ್ಕ ಬನ್ನಿ. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನೋಡ್ತಾ ಇರ್ಬೋದು ಇವರಿಬ್ರ ಜೊತೆ ಒಂದು ವಿಡಿಯೋ ಮಾಡೋಣ ಅಂತ, ಜಸ್ಟ್ ಒಂದು ರ್ಯಾಂಡಮ್ ಆಗಿ ಕ್ವಿಕ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ. ಏನು ಅಂದ್ರೆ who knows me better ಅನ್ನೋದು ಜನರಲ್ ಆಗಿ ಒಂದೆರಡು ಕ್ವಶನ್ಸ್ನ ಕೇಳ್ತೀನಿ. ಸೊ ಅವರು ಅದರಲ್ಲಿ ಆ ಕ್ವಶನ್ಸ್ ಅಲ್ಲಿ ಯಾರು ಜಾಸ್ತಿ ಆನ್ಸರ್ ಮಾಡ್ತಾರೆ, ಯಾರಿಗೆ ಎಷ್ಟು ಗೊತ್ತು ಅನ್ನೋದು ಗೊತ್ತಾಗುತ್ತೆ. ಸೊ ಹಂಗಾಗಿ ಜಸ್ಟ್ ಒಂದು ವಿನ್ನರ್ ಆದ್ರೆ ಆಮೇಲೆ ಹೇಳ್ತೀನಿ ವಿಡಿಯೋ ಮುಗಿದ್ಮೇಲೆ.
ವಿನ್ನರ್ ಕೊಡ್ತೀಯಾ?
ಓಕೆ, ಜಸ್ಟ್ ರ್ಯಾಂಡಮ್ ಆಗಿ ಏನ್ ಕ್ವಶನ್ಸ್ ಬರುತ್ತೋ ಅದನ್ನ ನಾನು ಇವರಿಬ್ರಿಗೂ ಕೇಳ್ತೀನಿ.
ಇಲ್ಲ, ಈಗಲೇ ಹೇಳು.
ಯಾರಿಗೆ ಎಷ್ಟು ಗೊತ್ತು ಅನ್ನೋದು ತಿಳ್ಕೊಂಡು, ಸೊ ತಿಳ್ಕೊಳ್ಳೋಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಹಾಯ್ ಮಾಡ್ರಿ.
ಹಾಯ್.
ಹಾಯ್. ಓಕೆ, ನನ್ಗೆ ಮುಂಚೆನೆ ಏನು ಕ್ವಶನ್ಸ್ನ ಪ್ರಿಪೇರ್ ಮಾಡ್ಕೊಂಡಿಲ್ಲ. ಸೊ that like random ಆಗಿ ನನಗೆ ತಲೆಗೆ ಏನ್ ಬರುತ್ತೆ ನೋಡಿ, ಅದನ್ನ ಒಂದು ಕ್ವಶನ್ಸ್ನ ಕೇಳ್ತೀನಿ. ಈಗ ಕ್ವಶನ್ಸ್ಗೆ ಈಗ ನಾನು ಒಂದು ಕ್ವಶನ್ನ ಈಗ ಕೇಳ್ತೀನಿ. ಕೇಳಿದ ತಕ್ಷಣ ನಿಮ್ಮಿಬ್ಬರಲ್ಲಿ ಯಾರಿಗೆ ಗೊತ್ತು ಅನ್ನೋದು ನೀವಿಲ್ಲಿ ಹಿಂಗೆ ಹ್ಯಾಂಡ್ಸ್ನ ರೈಸ್ ಮಾಡ್ಬೇಕು. ಸೊ ನಾನು ಅಲ್ಲಿ ನೋಡ್ತೀನಿ ಫಸ್ಟ್ ಯಾರು ರೈಸ್ ಮಾಡಿದೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಫಸ್ಟ್ ಅವ್ರಿಗೆ ಆಪರ್ಚುನಿಟಿ ಕೊಡ್ತೀನಿ, ಲೈಕ್ ಹೇಳಿ ಅಂತ. ಸೊ ನೀವು ಏನಾದರೂ ನೀವು ಹೇಳಿದ್ಮೇಲೂ ಇವ್ರನ್ನ ಕೇಳ್ತೀನಿ, ನಿಮ್ಮ ಆನ್ಸರ್ ತಪ್ಪಿದ್ರೆ ಇವ್ರಿಗೆ ಪಾಯಿಂಟ್ ಹೋಗುತ್ತೆ.
ಹಾ,
Okay, done, clear?
Okay okay.
ಈ ತರ ಇರುತ್ತೆ. ಸೊ ಇನ್ಯಾಕೆ ತಡ, ವಿಡಿಯೋನ ಲ್ಯಾಗ್ ಮಾಡದೆ ಕಂಟಿನ್ಯೂ ಮಾಡೋಣ ಬನ್ನಿ. ಸ್ವಲ್ಪ ಜೋಶಲ್ಲಿ ಇರ್ಬೇಕು ಮಕ್ಕಳ,
ಹಾ, ಜೋಶ್
ಫಸ್ಟ್ ನೀವು ಕ್ವೆಶನ್ ಕೇಳಿ ಮೇಡಮ್.
ಜೋಶ್ ಜೋಶ್, ನಿಮ್ ಮುಖದಲ್ಲಿ ಕಾಣಿಸ್ತಲ್ಲ ಜೋಶ್.
ಕಾಣಿಸ್ತಿದೆ ಅಲ್ವಾ ಈಗ?
ಓಕೆ, ಈ ಮಕ್ಕಳನ್ನ ಇಟ್ಕೊಂಡು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ then, ವಿಡಿಯೋನ ಈಗ ಕ್ವಿಕ್ ಹಂಗ್ ಕ್ವಿಕ್ ಅನ್ನಾಗೆ ಒಂದೆರಡು ಕ್ವಶನ್ಸ್ನ ಕೇಳ್ತೀನಿ. ಸೊ ನೆನಪಾಗ್ತಾ ಇಲ್ಲ, ಹಂಗೆ ಸ್ವಲ್ಪ ಬ್ರೇಕ್ ತಗೊಳ್ತೀನಿ. ಈಗ ನನ್ನ ಮೊದಲನೇ ಕ್ವಶನ್ ನಿಮ್ಮಿಬ್ರಿಗೂ. ಸೊ ಗಮನವಿಟ್ಟು ನನ್ನ ಕ್ವಶನ್ನ ಕೇಳಿಸ್ಕೊಳ್ಳಿ. ಮುಂಚೆ ಮುಂಚೆನೆ ರೈಸ್ ಹ್ಯಾಂಡ್ಸ್ನ ರೈಸ್ ಮಾಡಿದ್ರೆ ನಾನು ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀನಿ.
ಓಕೆ.
ಯಾರು ಯಾಕಂತೆ?
ಓಕೆ, ಹಾಕೊಳ್ಳಲ್ಲ, ಅವ್ರಿಗೆ ಆನ್ಸರ್ ಮಾಡೋಕ್ಕಿಲ್ಲ ಅಂತ ಅಷ್ಟೇ. ಓಕೆ, ನನ್ನ ಮೊದಲನೇ ಕ್ವಶನ್ ಟಡನ್ ಟಡನ್ ಟಡನ್, ನನ್ನ favourite colour.
Black black.
Okay then correct, ನನ್ನ ಫೇವ್ರೇಟ್ ಕಲರ್ ಬ್ಲ್ಯಾಕ್. ನೆಕ್ಸ್ಟ್ ನನ್ನ ಫೇವ್ರೇಟ್ ಫುಡ್.
ಹಾ, ಬಿರಿಯಾನಿ.
ನಾನು ಕ್ವಶನ್ನ ಕಂಪ್ಲೀಟ್ ಮಾಡಿಲ್ಲ, ಕೇಳ್ಬೇಕಲ್ವಾ ನೀವು? ಫುಡ್ ಅಂದ ತಕ್ಷಣ ಅದರಲ್ಲಿ ವೆಜ್ ಇರುತ್ತೆ, ನಾನ್ ವೆಜ್ ಇರುತ್ತೆ.
ಹ್ಞೂ, ಓಕೆ, ಹೇಳು ಹೇಳು.
ನೀವು ಮುಂಚೆನೆ ಎಲ್ಲ ಮಾತಾಡಿದ್ರೆ. ಸೊ ನನ್ನ ಫೇವ್ರೇಟ್ ಫುಡ್ ನಾನ್ ವೆಜ್ ಅಲ್ಲಿ,
ಬಿರಿಯಾನಿ.
ಬಟ್ ನೀವು ಈ ತರ ಮುಂಚೆ ಮುಂಚೆನೆ ಹೇಳಿದ್ರೆ ನಾನು ಹೇಳಿದ್ನಲ್ಲ ಆಗ್ಲೇ ಡಿಸ್ಕ್ವಾಲಿಫೈ ಮಾಡ್ತೀನಿ, ಆಯ್ತಾ? ಹ್ಮ್ ಓಕೆ, ನೆಕ್ಸ್ಟ್ ಕ್ವಶನ್ ಆಯ್ತು. ಈಗ ನನ್ಗೆ ಜಾಸ್ತಿ ನನ್ನ favourite coffee or tea?
ಕಾಫಿ.
ಕಾಫಿ.
ಹೌದು, ಕಾಫಿ. ಬಟ್ ನಾನು ರೆಗ್ಯುಲರ್ ಆಗಿ ಕಾಫಿ ಕುಡಿಯಲ್ಲ, ಯಾವುದು ಕುಡಿಯಲ್ಲ, ಕಾಫಿ ಟೀ ಅದೇನು ಕುಡಿಯಲ್ಲ.
ಹೌದು.
ಬಟ್ ನಾನು ಕುಡಿದ್ರೆ ನಾನು ಇಷ್ಟಪಟ್ಟು ಕುಡಿಯೋದು ಕಾಫಿ. ಅಯ್ಯೋ,
ಎರಡು ಗೊತ್ತಾಗ್ತಾಳೆ ಅವಳಿಗೆ.
ಓಕೆ, ಎರಡು ಪಾಯಿಂಟ್ ನೆನ್ಪಿಕ್ಕ. ಓಕೆ, ಒಂದು ಪಾಯಿಂಟ್ ಅದು ಹಂಗೆ ಹಿಂಗೆ ಮಾಡಿ ಒಂದು ಆಯ್ತು. ಸೊ ನೆಕ್ಸ್ಟ್ ಕ್ವಶನ್ ಬಂದು, ನನಗೆ ಲಾಂಗ್ ಹೇರ್ ಇಷ್ಟನಾ ಶಾರ್ಟ್ ಹೇರ್ ಇಷ್ಟನಾ?
ಲಾಂಗು.
ಶಾರ್ಟ್.
ನನಗೆ ಎರಡು ಇಷ್ಟ.
ಆ ಇಲ್ಲ, ಒಂದು ಶಾರ್ಟ್ ಏರ ನಿನ್ಗೆ ಇಷ್ಟ, ಶಾರ್ಟ್ ಏರ ಇಷ್ಟ
ಆ ಅಮ್ಮ, ಏನ್ ಕೇಳಿದ್ದು?
ಲಾಂಗ್ ಹೇರ್ ಇಷ್ಟನಾ ಶಾರ್ಟ್ ಹೇರ್ ಇಷ್ಟನಾ?
ನಿಂಗೆ, ಶಾರ್ಟ್ ಏರ ಇಷ್ಟ ನನಗೆ ಗೊತ್ತು.
ನನ್ಗೆ ಲೈಕ್ ನನ್ಗೆ ಎರಡು ಇಷ್ಟ. ನನ್ಗೆ ಲಾಂಗ್ ಹೇರ್ ಅಂದ್ರೂ ಇಷ್ಟ, ಶಾರ್ಟ್ ಹೇರ್ ಅಂದ್ರೂ ಇಷ್ಟ, ಎರಡು ಇಷ್ಟ.
ಮತ್ತೀಗ ಯಾವ್ದು ಆನ್ಸರ್? ಹಾ ಹಂಗಲ್ಲ,
ನಮ್ಮಿಬ್ರಿಗೂ ಪಾಯಿಂಟ್ಸ್ ಬೇಕು ಮತ್ತೆ.
ಯಾಕೆ
ಇಲ್ಲ ಇಲ್ಲ ಏ ಇಲ್ಲ, ನಿಂಗೆ ಶಾರ್ಟ್ ಏರ ಇಷ್ಟ. ಇಷ್ಟುದ್ದ ಇರೋ ಕೂದಲು ನಾವು ಕಟ್ ಮಾಡಿಸ್ಕೊ ಬಂದು ಬೇಕಂತ.
ಮಾಡಿಸ್ತೀನಿ, ಬಟ್ ನನ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದೆ, ನನ್ಗೆ ಲಾಂಗ್ ಹೇರ್ ಅಂದ್ರೂ ಇಷ್ಟ. ಬಟ್ ನನ್ಗೆ ಏನ್ ಅನ್ಸುತ್ತೆ ಅವಾಗ ಅವಾಗ ನನಗೆ ಶಾರ್ಟ್ ಬೇಕು ಅನ್ಸ್
ಇಲ್ಲ, ಅವಳಿಗೆ ಶಾರ್ಟ್ ಏರೇ ಜಾಸ್ತಿ ಇಷ್ಟ. ಸೊ ಅದಕ್ಕೆ ನನಗೆ points two points two equal equal.
ನನ್ಗೆ ಎರಡ್ ತರನು ಇಷ್ಟ ಗೈಸ್.
ಇಲ್ಲ, ಈಕ್ವಲ್ ಈಕ್ವಲ್.
ನನ್ಗೆ ಯಾವಾಗ ಯಾವ ತರ ಬೇಕು ಅನ್ಸುತ್ತೋ ಆ ತರ ಮಾಡ್ಕೋಬೇಕು ಅನ್ಸ್ಬಿಡುತ್ತೆ.
ಹೌದು,
ಬಟ್ ಆದ್ರೆ ಲಾಂಗ್ ಹೇರ್ ಇದ್ರೆ ಶಾರ್ಟ್ ಮಾಡ್ಕೊಳಕ್ಕಾಗಲ್ಲ, ಶಾರ್ಟ್ ಹೇರ್ ಇದ್ರೆ ಏನಾದ್ರು ಅಡ್ಜಸ್ಟ್ ಮಾಡ್ಕೊಂಡು ಜಡೆ ಗಿಡೆ ಎಲ್ಲ ಹಾಕ್ಬೋದು. ಬಟ್ ಆ ತರ ಅನ್ಕೊಂಡು ಮತ್ತೆ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಕಟ್ ಮಾಡಿದ್ದು. ಬಟ್ ನನ್ಗೆ ಎರಡೂ ಇಷ್ಟ ಆಗುತ್ತೆ, ಎರಡೂ ಇಷ್ಟ ಆಗುತ್ತೆ.
ಹ್ಮ್ ಯಾವುದು
ರೆಗ್ಯುಲರ್ ಆಗಿ ಅಂದ್ರೆ ಸ್ವಲ್ಪ ಅದೇ ಶಾರ್ಟ್ ಹೇರ್ನ ಪ್ರಿಫರ್ ಮಾಡ್ತೀನಿ ನನಗೆ ನಾನು ಅಷ್ಟೇ.
ಹಾಗೆ ನನಗೆ ಪಾಯಿಂಟ್ಸ್.
ಓಕೆ, ನೆಕ್ಸ್ಟ್ ಕ್ವಶನ್ ಬಂದು ನೆಕ್ಸ್ಟ್ ಕ್ವಶನ್ ಬಂದು
ಕ್ವಶನ್ ಇಷ್ಟಿಲ್ಲ.
ಈಗ ಕ್ವಶನ್ ಕೇಳಿಸ್ಕೊಳ್ಳಿ, ನೀಟಾಗಿ ಕೇಳಿಸ್ಕೊಳ್ಳಿ ಮಕ್ಕಳ. ನನ್ನ ಬರ್ತ್, ನನ್ನ ಏನು ಕೇಳಿಲ್ಲ,
ಬರ್ತಡೇನಾ?
ನನ್ನ ಬರ್ತ್ ಡೇಟ್ ಏನು?
ಹಾ ಟ್ವೆಂಟಿ ತ್ರೀ
ಗೊತ್ತಿಲ್ಲ.
ಟ್ವೆಂಟಿ ತ್ರೀ
ಕರೆಕ್ಟ್. ಮಂತ್ ಆದ್ರೂ ಗೊತ್ತಾ?
ಯಾವ ಇಯರ್ ಬೇಕಾ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ.
ಫೆಬ್ರವರಿನಾ?
ಓಯ್,
ಅಲ್ಲ
ಅದು ಆಧಾರ್ ಕಾರ್ಡ್ ಇರೋದು ತಾನೇ?
ಅಲ್ಲ, ಇವತ್ತೇನ್ ಮಾಡಿದವಳು?
ಏ ಆಧಾರ್.
ಟ್ವೆಂಟಿ ಥರ್ಡ್ ಏಪ್ರಿಲ್ ಇವಳ ಬರ್ಡೇ, ಟ್ವೆಂಟಿ ಫಿಫ್ತ್ ಫೆಬ್ರವರಿ ಅದು ಆಧಾರ್ ಕಾರ್ಡ್ ಎಲ್ಲದ್ರಲ್ಲಿ ಇರೋ
ಓ ಸರಿ ಸರಿ.
ಅಲ್ಲ ಗೈಸ್, ಬೆಳಿಗ್ಗೆ ಕೇಕ್ ಕಟ್ ಮಾಡಿಸಿದ್ದಾರೆ ನನಗೆ.
ಬರ್ಡೇ.
ಅಯ್ಯೋ, ಫೆಬ್ರವರಿ ಅಲ್ಲ ಅಲ್ಲ, ಹಾ ಫೆಬ್ರವರಿ ತಾನೇ Aadhaar card birthday.
ಎಮೋಷನಲ್ ಡ್ಯಾಮೇಜ್.
February twenty fifth ಸುಮ್ಮನೆ ಹಂಗೆ
ಅಮ್ಮ ಬಿಡ್ರಿ ಡಿಸ್ಕಷನ್. ನನ್ನ ಫ್ರೀ ಟೈಮ್ನ ನಾನು ಯಾವ ರೀತಿ ಸ್ಪೆಂಡ್ ಮಾಡಕ್ ಇಷ್ಟಪಡ್ತೀನಿ?
ಅಲೋನ್.
ಒಂದ್ ನಿಮಿಷ ಕೆಳ ಕೈ ಇಡ್ರಿ. ನನ್ನ ಫ್ರೀ ಟೈಮ್ನ ಯಾವ ರೀತಿ ಸ್ಪೆಂಡ್ ಮಾಡಕ್ ಇಷ್ಟಪಡ್ತೀನಿ?
ಒಬ್ಳೇ ಇರೋದು.
ನಾನೇನ್ ಹೇಳಿದ್ದು ಅಲೋನ್ ಅಂದ್ರೆ ಏನ್ ಮತ್ತೆ?
ಅಲ್ಲ, ನೀ ಕೈ ಎತ್ತು ಅಂತೀನಿ.
ಕೈ ಫಸ್ಟ್
ನಾನು
ಹೋಗ್ಲೇ, ಇಬ್ಬರಿಗೂ ಪಾಯಿಂಟ್ಸ್.
ಹ್ಮ್
ನನಗೆ ಫೋರ್, ಅವಳಿಗೆ ತ್ರೀ.
ಯಾವಾಗ ಅವಾಗಲೇ birthday
ಹ್ಮ್ birth date four three.
Okay, next question. ನನ್ನ ಫೇವ್ರೇಟ್ ಏನಮ್ಮ? ನನ್ನ ಫೇವ್ರೇಟ್ ಕೈ ಆಲ್ ಹಲ್ಲಿಗೆ ಹೋಗಿರುತ್ತೆ. ಏಯ್, ನನ್ನ ಫೇವ್ರೇಟ್ ಏನ್ರೇ?
ನಮಗೆ ಗೊತ್ತಿರೋ ಫೇವ್ರೇಟ್ ಅದು.
ಏನು
ತೆಗಿ ತೆಗಿ ಇಲ್ಲಿ.
ನನ್ನ ಫೇವ್ರೇಟ್ ಹೀರೋ ಯಾರು?
ಹಾ, ಯಶ್.
ನೋಡಕ್ಕೂ ಬಿಡ್ಲಿಲ್ಲ.
ನಿಂಗೆ ಯಶ್ ಅಂದ್ರೆ ಇಷ್ಟ.
ಹಿಂಗ್ ಇಟ್ಕೊಳ್ರಿ, ಹಂಗ್ ಇಟ್ಕೊಳ್ರಿ.
ಈ ಕ್ವಶನ್ನೇ ಬೇಡ, ಯಾಕ್ ಬೇಕು?
ಹೇಗೆ?
ಏ ಗೌಡ!
ಓಕೆ, ನೆಕ್ಸ್ಟ್ ಕ್ವಶನ್. ನಾನು ನನಗೆ ಫಸ್ಟ್ ಆಕ್ಸಿಡೆಂಟ್ ಆಗಿತ್ತು ಆಗಿತ್ತು ಅಂತ ಹೇಳ್ತೇನೆ ನಾನು, ಇನ್ನ ಕ್ವಶನ್ ಹೇಳೇ ಇಲ್ಲ.
ಆಗಿತ್ತು ಅದ್ ಯಾವ ಲೆಗ್ ಅಂತನಾ?
ನಿಮ್ಮಿಷ್ಟಕ್ಕೆ ನೀವೇ ಎಲ್ಲ ಅನ್ಕೊಬಿಟ್ರೆ.
ಓಕೆ,
ನನಗೆ ಫಸ್ಟ್ ಆಕ್ಸಿಡೆಂಟ್ ಆಯಿತು, ಅದು ಯಾವಾಗ ಆಗಿತ್ತು?
ಹಾ, ನಂಗೆ ಗೊತ್ತು, Jan first
ನಮಗೆ ಗೊತ್ತಿಲ್ಲ.
ಜಾನ್ ಫಸ್ಟ್ ಜಾನ್ ಫಸ್ಟ್ ಇಲ್ಲಿಗೆ ಅದು three years ಆಯ್ತು.
three years back.
ಹ್ಮ್ ಹೌದು, three years back.
Jan first.
ಯಾವ ಲೆಗಲ್ ಆಗಿದೆ?
ಹಾ, ರೈಟ್.
ರೈಟ್.
ರೈಟ್ ಲೆಗ್.
ನಾನೇ ಹೇಳಿದ್ದು ನಿನ್ಗೆ.
ಆ ನನಗೆ ಇನ್ the future ಏನ್ರೆ ಏನ್ ಬಂದ್ಬಿಡ್ರೆ ಇಲ್ಲೇ ಹಿಂಗೆ ಮುಚ್ಬಿಡ್ರೆ. ನನಗೆ ಫ್ಯೂಚರಲ್ಲಿ ಏನ್ ಹೇಳ್ಬಿಡ್ರಿ? ಕ್ವಶನ್ ಕ್ವಶನ್ ಹೇಳ್ರೆ.
ಯಾ, ನೀನ್ ಹೇಳು, ನಾವು ಕೈ ಎತ್ತೀವಿ. ನೀನ್ ಕೇಳ್ತೀವಿ, ಹೇಳು.
ನನ್ಗೆ ಫ್ಯೂಚರಲ್ಲಿ ನೋಡಮ್ಮ, ಇನ್ನೇನಮ್ಮ ಫ್ಯೂಚರ್ ಫೇವ್ರೇಟ್ ಅಂದ ತಕ್ಷಣ ಕೈ ಅಲ್ಲೋಗಿರುತ್ತೆ ನಿಮ್ದು.
ಹೇಳು. ಹೇಳು.
ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಏಯ್, ಕೈ ಇಳಿಸಿ, ನಾನು ಇಳಿಸ್ತೀನಿ.
ಓಕೆ ಓಕೆ,
ಎಡಗೈ ಎತ್ತಂಗಿಲ್ಲ.
ನನ್ಗೆ ಫ್ಯೂಚರಲ್ಲಿ
ಹಾ, ನೋಡು, ಇವಳ ಕೈ ಹೆಂಗೆ ಎತ್ತುತ್ತಾಳೆ.
ಹ್ಮ್ ಓಕೆ ಓಕೆ ಓಕೆ.
ಅಮ್ಮ ಪ್ಲೀಸ್ ಆನೆಸ್ಟ್ ಆಗಲ್ರಿ ಆಯ್ತಾ? ಸ್ವಲ್ಪ ಫನ್ ಇರ್ಲಿ, ಸ್ವಲ್ಪ ಆನೆಸ್ಟ್ ಇರ್ಲಿ. ನನ್ಗೆ ಫ್ಯೂಚರಲ್ಲಿ ನನ್ನ ಡ್ರೀಮ್
ಗೊತ್ತಾಯ್ತು.
ಡ್ರೀಮ್ ಏನು?
ಡ್ರೀಮ್ ಲೈಕ್ ಒಂದು ಏನನ್ನೋ ಒಂದು ಆಗ್ಬೇಕು ಅಂತ, ಲೈಕ್ ಪ್ರೊಫೆಷನ್ ಹೇಳಂಗಿಲ್ಲ.
ಹಂಗಿಲ್ಲ.
ನಾ ಕೈ ಎತ್ತಿ
ನಾನ್
ನಾನು ಹೇಳ್ತೀನಿ ಯಾರು
ಹೇಳಿದ್ದು.
ಕ್ವಶನ್ ಕೇಳಕ್ ಮುಂಚೆನೂ ನೀವು ಕೈ ಎತ್ತಂಗಿಲ್ಲ, ಬೇಕಾದ್ರೆ ಇಲ್ಲಿ ಇರ್ಬೇಕು, ಆಮೇಲೆ ಹಿಂಗ್ ಬರ್ಬೇಕು ಅಂತ ರೈಸ್ ಮಾಡೋದು ಎಂತು.
ಫಸ್ಟ್ ಕವಿ, ನಾನು ಹೇಳ್ತೀನಿ ಕೈ ಯಾರು ಎತ್ತಿದ್ರು ಅಂತ. ಫಸ್ಟ್ ಫಸ್ಟ್ ಕೈ ನೀವು ಇಷ್ಟ.
ನನ್ಗೆ ವೆಜ್ಜಲ್ಲಿ ನನ್ನ ಫೇವ್ರೇಟ್
ಪಲಾವ್.
ಎಸ್ ಪ್ಲಸ್
ಗೆಸ್.
ಫೇವ್ರೆಟ್
ಇನ್ನೊಂದಿದೆ, ನಿಮ್ಗೊಂದು ಆಪ್ಷನ್.
ಇನ್ನೊಂದು ಅಮ್ಮ, ಒಂದು
ಒಂದು ಪಲಾವ್ ನನ್ಗಿಷ್ಟ, ಹೌದು.
ಚಿತ್ರಾನ್ನ,
ಪಲಾವ್, ದೋಸೆ.
ದೋಸೆ.
ನಾನೇ ಎರಡು ಕರೆಕ್ಟಾಗಿ ಹೇಳಿದ್ದು.
ಇಬ್ರು ಒಂದೇ ಸರಿ ಹೇಳಿದ್ರು,
ಇಬ್ರಿಗೂ ಪಾಯಿಂಟ ಹೇಳು.
ಇಬ್ರು ಒಂದೇ ಸರಿ ಹೇಳಿದೆ, ಇವಳು ಹೇಳಿದೆ, ನೀನು ನೀನು ಪಲಾವ್ ಹೇಳಿದೆ, ಇಬ್ರು ಹೇಳಿದ್ರಿ ದೋಸೆ.
ಕ್ವಶನ್ ನಾನೇ ಕೊಡ್ತೀನಿ.
ಓಕೆ, ನೆಕ್ಸ್ಟು
ಇಬ್ರಿಗೂ ಪಾಯಿಂಟ.
ದೋಸೆ ಬೇರೆ ಇಷ್ಟ.
ಫ್ರೆಂಡ್ ಹೆಸರು
ಯಾವ ಎರಡಿಗೆ
ಬೆಂಕಿ.
ಫ್ರೆಂಡ್ ಕೇಳು.
ಅಲ್ಲ ಗೈಸ್, ಇವಳು ಯಾರ್ದೋ ನನ್ನ ಫೋನಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಏ ಇಲ್ಲ, ಹಂಗೆಲ್ಲ ಹೇಳಂಗಿಲ್ಲ. ಫಸ್ಟ್ ಕ್ವಶನ್ ಕೇಳಿ.
ಈಗ ಇವಳು ಏನ್ ಮಾಡಿದಾಳೆ ಗೊತ್ತಾ?
ಇಲ್ಲ ಗೈಸ್, ನನ್ನ
ಇವಳು ಫೋನ್ ಚೆಕ್ ಮಾಡಿದಾಳೆ.
ಹ್ಞೂ
ಫೋನಲ್ಲಿ ನನ್ನ ಫೋನಲ್ಲಿ ಯಾವ್ದೋ ಒಂದ್ ಎರಡು ಹೆಸರು
ಫೋನ್ ಚೆಕ್ ಮಾಡಿ ಅದ್ರಲ್ಲಿರೋ ಮೇನ್
ಹ್ಮ್
ನೋಡ್ಕೊಬಿಟ್ಟಾಳೆ. ಫೇವ್ರೇಟ್ ಏ ಶಟಪ್, ನಿನ್ನ ಫೇವ್ರೇಟ್ ಸಾರಿ, ನಿನ್ ಫ್ರೆಂಡ್ಸ್ ಹೆಸರು ಕೇಳು ನಾನು ಹೇಳ್ತೀನಿ, ನಿನ್ ಫ್ರೆಂಡ್ಸ್ ಹೆಸರು ಕೇಳು ನಾನು
ಫ್ರೆಂಡ್ಸ್.
ಯಾರು ಗೊತ್ತಾ ಫ್ರೆಂಡ್ಸ್?
ಏ
ಹಾ, ಇವರ ಬೆಸ್ಟ್ ಫ್ರೆಂಡ್ ಹೆಸರು ಬಂದ್ಬಿಟ್ಟು ನಂಗೆ ಗೊತ್ತು.
ಏನ್ ಗೊತ್ತಾ ಯಾಕೆ ಹಿಂಗೆ?
ಓಕೆ ಗೈಸ್, ಇದೆಲ್ಲ ತುಂಬಾನೇ ಫನ್ ಆಗೋಯ್ತು. ಯಾಕೆಂದ್ರೆ because of ನನಗೆ ಏನು ಕ್ವಶನ್ಸ್ ಬರ್ಲಿಲ್ಲ. ರಾಣ ಏನ್ ಕೇಳೋದು ಏನ್ ಕೇಳೋದು ನನ್ಗೆ ಕ್ವಶನ್ಸ್ ಬರ್ತಾ ಇಲ್ಲ. ಪಾಪ ಅವ್ರು ಏನ್ ಆನ್ಸರ್ ಮಾಡ್ತಾರೆ ಹೇಳಿ? ನನ್ಗೆ ಕ್ವಶನ್ಸ್ ಏನಾದ್ರು ಬಂದ್ರೆ ಅವ್ರು ಏನಾದ್ರು ಆನ್ಸರ್ ಮಾಡ್ಬೋದು. ಸೊ ನನ್ಗೆ ಸಡನ್ ಸಡನ್ ಆಗಿ ನನ್ಗೇನು ಕೇಳಕ್ ಗೊತ್ತೇ ಆಗ್ತಾ ಇಲ್ಲ, ಜನರಲ್ ಕ್ವಶನ್ಸ್.
ಅಯ್ಯೋ ಕಂದ.
ಸೊ ಹಂಗಾಗಿ ಏನ್ ಬಂತು ಅದನ್ನ ಒಂದೆರಡು ಕ್ವಶನ್ ಕೇಳ್ದೆ. ಅದ್ ಬಿಟ್ರೆ ಎಲ್ಲ fun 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 ಅಷ್ಟೇ. ಚಿಟ್ ಚಾಟ್ ತರ ಒಂದು ವಿಡಿಯೋ ಅಂತ ಆಯ್ತು ಅನ್ಸುತ್ತೆ.
ಕಿಟ್ ಕ್ಯಾಟ್ ಅಲ್ಲ, ಚಾಟರ್ ಬಾಕ್ಸ್
ಸೊ ನಿಮ್ I hope ನಿಮ್ಮೆಲ್ರಿಗೂ ಈ ಒಂದು ಚಿಟ್ ಚಾಟ್ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.
ನಿಶಿತ ಯಾವ್ದೋ ಇದ್ರಲ್ಲಿ
ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. ಎಲ್ಲ ಮಾತಾಡಿ ನಾನು ಇದೆಲ್ಲ ಗೈಸ್, ನಾನು ನಾನು ತುಂಬಾ ಸಾಫ್ಟ್ ಸ್ಮೂತ್ ಹಂಗೆ.
ಅದು ಯಾವ್ದೋ ಏ ಅದೇ ಯಾವ್ದೋ ಇದ್ರಲ್ಲಿ.
ನಾನು ಏನಾದ್ರು ಮನೇಲಿದ್ದು ನನ್ನ ಫ್ಯಾಮಿಲಿ ಜೊತೆ ಇದ್ರೆ ಸ್ವಲ್ಪ ನಾನು ಹಿಂಗೆಲ್ಲ ಆಡ್ತೀನಿ. ಬಟ್ ನಾನು ಹೊರಗಡೆ ಹೋದ್ರೆ ಸಿಕ್ಕಾಬಟ್ಟೆ ಸೈಲೆಂಟ್, ಸಿಕ್ಕಾಬಟ್ಟೆ ಸ್ಮೂತ್.
ಹೌದು,
ಲೈಕ್ ನಾನು ಇಲ್ಲಲ್ಲ, ನಮ್ಮ ಮನೆಯಿಂದ ಹೊರಗಡೆ ಜನ ಮಾತಾಡ್ಸ್ಬೇಕಂದ್ರು ನಾನು ಆ ತರ
ಸೈಲೆಂಟ್ ಕಿಲ್ಲರ್ ಅಂದ್ರೆ
ಫ್ರೆಂಡ್ಸ್ ಇವಳು ಹೋಗಲ್ಲ ಮನೆ ಬಿಟ್ಟು.
ಎಲ್ಲ. ಬಟ್ ಏನಂದ್ರೆ ನಮ್ಮ ಮನೆಯಲ್ಲಿದ್ರೆ ನನ್ಗೆ ಕಂಫರ್ಟು, ನಮ್ಮ ಮನೆ ಜನರ ಇದ್ರೆ ನನಗೆ ವಿಡಿಯೋ ಮಾಡೋಕ್ಕೆಲ್ಲ ಕಂಫರ್ಟು. ನಂಗೆ ಹೊರಗಡೆ ಹೋಗಿ ಹೊರಗಡೆ ಜನ ಜೊತೆ ಹತ್ರ ಅದೆಲ್ಲ ನನ್ಗಾಗಲ್ಲ.
ಫ್ರೆಂಡ್ಸ್, ಕೋಳಿ ಸಾರು ವಿಸಿಲ್ ಬರ್ತೈತೆ ಪಕ್ಕದಲ್ಲಿ, ಹೋಗಿ ತಿನ್ಬೇಕು.
ನಾನೇನಂದ್ರೆ ಒಬ್ಬೊಬ್ರಿಗೆ ಹೊರಗಡೆ ಹೋದಾಗ ಚೆನ್ನಾಗಿ ಲೈಕ್ ಫ್ರೀ ಆಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಆ ಥರ ಎಲ್ಲ. ನನಗೆ ಮನೇನೆ ಕಂಫರ್ಟ್ ಝೋನ್. ನಮ್ಮ ಮನೆಯವ್ರಿದ್ದಾಗೆ ನನಗೆ ನಮ್ಮ ಅಣ್ಣ ಇರ್ಬೋದು, ನಮ್ಮ ಅಣ್ಣನಿದ್ರೆ ವಿಡಿಯೋ ಜಾ ಅವ್ರಿದ್ರೆ ಜಾಸ್ತಿ ವಿಡಿಯೋಸ್ನ ಮಾಡ್ತೀನಿ, ಲೈಕ್ ವಿಡಿಯೋಸ್ನ ಮಾಡ್ತೀನಿ.
ಹಾ, ಇವಳಿಗೆ ಜಾಸ್ತಿ ಇಷ್ಟ ಅಂದ್ರೆ ನಮ್ಮ ಮಾಮ.
ಅವ್ರಿದ್ರೆ ನಂಗೆ ಇನ್ನೂ ಜಾಸ್ತಿ ಮಾತೇ ಬರ್ತವೆ ಅಂತಾನೆ ಹೇಳ್ಬೋದು. ನಮ್ಮ ಮನೆಯವರು ಅಷ್ಟೇ, ನಮ್ಮ ನಮ್ಮ ಮನೆ ಈಗ ನಮ್ಮ ಫ್ಯಾಮಿಲಿ ಅಂತ ಅಂದಾಗ ನಮ್ಮ ಫ್ಯಾಮಿಲಿ ಎದುರಿಗೆ ಜಾಸ್ತಿನೇ ಮಾತಾಡ್ತೀನಿ, ಬಿಟ್ರೆ ಬೇರೆ ಎಲ್ಲೂ ಮಾತಾಡಲ್ಲ.
ಎಷ್ಟು ಮಾಡ್ತಾರೆ ಎಲ್ಲ.
ತುಂಬಾ ಸೈಲೆಂಟ್, ಸಾಫ್ಟ್ ಸ್ಪೋಕನ್.
ಇವಳಿಗೆ ಇನ್ನೊಂದ್ ಹೆಸರೇನಿದೆ ಗೊತ್ತಾ ಫ್ರೆಂಡ್ಸ್?
ಈ ರೀತಿ ಈ ರೀತಿ ನಮ್ಮ ಮನೆ ಫ್ಯಾಮಿಲಿ ಕ್ಲೋಸ್ ಒನ್ಸ್ ಇದ್ದಾಗ ಈ ತರ ಈ ತರ ಎಲ್ಲ ಜೋಶಾಗೆಲ್ಲ
ಹಾ, ಸೈಲೆಂಟ್ ಕಿಲ್ಲರ್.
ಇವಳ ಹೆಸರು ನಿಮ್ಗೆ ಇನ್ನ ಹೆಸರು ಗೊತ್ತಿಲ್ಲ ಅಲ್ಲ.
ಮಾತಾಡ್ತೀನಿ ಅಷ್ಟೇ.
ಇನ್ನೊಂದು ಇವಳೆಲ್ಲರೂ ಕಲಿ ಕರಿತಿದ್ದು, ಇವಳಿಗೂ ಇವಳಿಗೂ ಸಿಮಿಲರ್ ನೇಮ್ ಇದೆ, ಮೋಟಿ ಅಂತ.
ಓಕೆ, ಬೇಡ
ಮೋಟಿ ಇವಳು ಇವರಪ್ಪ ಮೋಟಿ ಅಂತ ಕರೀತಿದ್ದು, ನಿನ್ನ ನಮ್ಮ ಅಪ್ಪ ಅಂತ ಕರೀತಾರೆ ಮೋಟಿ ಅಂತ.
ಇವೆಲ್ಲ ಬೇಕಿತ್ತು ಫ್ರೆಂಡ್ಸ್ ನಮಗೆ.
ಬೇಡ, ಕಟ್ ಮಾಡು. ಇಲ್ಲ, ಇವಳು ಇಬ್ರ ಹೆಸರು ಮೋಟಿ ಮೋಟಿ.
ಬೇಕಿತ್ತ ಬೇಕಿತ್ತ
ಬಟ್ ಇವ್ರಿಬ್ರಿಗೆನ ಕುಳ್ಕಿರೋದು ನಾನು. ಇವ್ರಿಬ್ರು ಉದ್ದ ಇದಾರೆ, ಆದ್ರೆ ಇವ್ರಿಬ್ರು ಮೋಟಿ ಅಂತ ಕರೀತಾರೆ. ಸಣ್ಣ ವಯಸ್ಸಲ್ಲಿ ಇವ್ರಿಬ್ರು ಕುಳ್ಕಿದ್ರು ಅದಕ್ಕೆ.
ಹೌದಾ?
ಒಂದ್ ಫೋಟೋ ಚಿಟ್ ಚಾಟ್ ವಿಡಿಯೋ.
ಬೇಡ, ಇರುವ ನಿಮಿಷ. ಚೆಕಪ್
ಓಕೆ, ಈ ಒಂದು ಚಿಟ್ ಚಾಟ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳ್ತೀನಿ. ಆಲ್ರೆಡಿ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel.
subscribe ಮಾಡೋದು ಮರಿಬೇಡಿ.
ನಿಮ್ಮ ಪ್ರೀತಿ ಸಪೋರ್ಟ್ ಸದಾ ಹೀಗೆ ಇರಲಿ, ತುಂಬ ಜಾಸ್ತಿ ಆಗಲಿ.
ಅಮ್ಮ, ನಮ್ಮನೆ
ಎಲ್ಲರೂ ಸಪೋರ್ಟ್ ಮಾಡಿ, ಬೆಳೆಸಿ, ಉಳಿಸಿ ಎಲ್ಲ ಮಾಡಿ. ಎಲ್ಲರೂ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್. ನಮ್ಮ ನನ್ನ ಚಾನಲ್ನ ಏನು ಮಾಡಬೇಕು
ಇವಳೇನೋ ಹೇಳಿದ್ಲಲ್ಲ ಅದೇ. ಬಿಡು, ಬಾಯ್ ಫ್ರೆಂಡ್,
ಎಲ್ಲ ಕಟ್ಟು ಗೈಸ್, ಎಲ್ಲ ಕಟ್ಟು. ಏನು ಮಾಡಲ್ಲ ಗೈಸ್ ಇವರು.
ಬಾಯ್ ಫ್ರೆಂಡ್. ಅಮ್ಮ, ನಮಗ್
ಎಂಟ ಆಕ್ಟಿಂಗು ಮಾಡಲ್ಲ ಗೈಸ್ ಇವ್ರು.
ನಮ್ಮ ಆಂಟಿಗೆ ಆಕ್ಟಿಂಗ್ ನನ್ಮೆಲ್ಲ ಆಕ್ಟಿಂಗ್ ಬರಲ್ಲ.
ಅಪ್ಪ
ಆಕ್ಟಿಂಗ್ ಎಲ್ಲ ಏನಾದ್ರು ಹೇಳ್ರಿ ಅಂದ್ರು ಹೇಳಲ್ಲ.
ನಮ್ಮ ಆಂಟಿ
ಕ್ಯಾಮ್ರಾ ಮುಂದಿದ್ರೆ ಹೇಳಲ್ಲ, ಆಮೇಲೆ ಬೇಕಾದ್ರೆ ನೂರ್ ಮಾತಾಡ್ತಾರೆ, ನೂರ್ ಹೇಳ್ತಾರೆ.
ಹೌದು.
ಫ್ರೆಂಡ್ಸ್, ಈಗ ನಮಗೆ ಟೈಮ್ ಆಯ್ತು, ಎದ್ದಳು, ಕಾಲು ನೋಯ್ತದೆ, ಕಾಲು.
ಇಲ್ಲಿದ್ರೆ ಹೇಳ್ರಿ ಅಂದ್ರೆ ಬೇಕಾದ್ರೆ ನೆಗೆಟಿವ್ ಆಗಿ ಮಾತಾಡ್ತಾರೆ, ಒಳ್ಳೇದ್ ಹೇಳಲ್ಲ.
ಹೌದು.
ನಾವಂತೂ ಕಾವಿಗೆ ಒಂದು ಒಳ್ಳೇದ್ ಬೆಳ್ಸಿಲ್ಲ, ಬೆಳ್ಸು ಇಲ್ಲ.
ಏನ್ ಮಾಡ್ಲಿ ನಾನು, ಬೇಜಾರಾಗೋಗ್ಬಿಟ್ಟೈತೆ ನನಗೆ.
ಇವ್ ನಮ್ಮ ಮುದ್ದಿನ ತಮ್ಮ.
ನೀವ್ ಯಾರು ಹಾಕಲ್ಲ ಮಮ್ಮಿ.
ಸುಮ್ಮನೆ ವಿಡಿಯೋ
ಓಕೆ ಗೈಸ್,
ಅಲ್ಲಿ ಯಾಕೆ ನೋಡ್ತಿದ್ಯಾ?
ಇವು ಅಲ್ಲಿ ಮಿರರ್ ನೋಡ್ಕೊಂತಿದೀನಿ.
ಓಕೆ ಓಕೆ, ಅಲ್ಲಿ ಮುಂದೆ ಸೆಟಪ್ ಮಾಡಿ
ಒಂದು ಇದಕ್ಕೆ ತಮ್ಮನೇಲ್ಗೆ ಹಾಕ್ಬಿಟ್ಟೆ. ಎಲ್ಲರೂ ನಗಿ ನಗಿ
ಮಾಡಿ.
ಕರು ಕಾಣಿಸ್ತಿತ್ತು ಬರೀ.
ಇಲ್ಲ, ನನ್ ಚೆನ್ನಾಗಿ ಕಾಣಿಸ್ತಾ ಒಂದ್ ನಿಮಿಷ.
ಅಮ್ಮ ಎದ್ದಾಳ್ರಿ, ಆಗ್ತಿಲ್ಲ.
ಇದೆಲ್ಲ ಇದೆಲ್ಲ ಕಳಿಸೆ ಕಳಿಸೆ ಆಯ್ತು, ಏನ್ ಇಲ್ಲ.
ಅಪ್ಪ, ಕಾಲ್ ನೋವ್ತೈತೆ ಕೂಡ.
ಚೆನ್ನಾಗ್ ಕಾಣಿಸ್ತಿಲ್ಲ ಕಣೆ.
Okay guys, bye.
ಬಾಯ್. ಇನ್ನ ಇನ್ನೊಂದು ಬ್ಲಾಗ್ ಆಗ್ತಾಳ ಫ್ರೆಂಡ್ಸ್ ಇನ್ನ.